ಸರ್ವರಿಗೂ ಶರಣು ಶರಣಾರ್ಥಿಗಳು. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ಮತ್ತೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ಈ ಚಾನೆಲ್ನ ಹಿಂದೆ ಯಾರೋ ಇದ್ದಾರೆ, ಸುಮ್ನೆ ಶುರು ಮಾಡಿದ್ದಲ್ಲ.
ಓ, ಹೌದಾ?
ಹೌದು, ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಅನ್ನೋ ಸಂಸ್ಥೆ ಇದಕ್ಕೆ ಪ್ರೋತ್ಸಾಹ ಮತ್ತೆ ಮಾರ್ಗದರ್ಶನ ಕೊಡ್ತಿದೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವು ಇವತ್ತು ನೋಡ್ತಾ ಇರೋದು ಆ, ಅಕ್ಕ ಮಹಾದೇವಿ ಲಿಂಗಕ್ಕಾಗಿ ಎಲ್ಲವೂ ಅನ್ನೋ ಆಕರದಿಂದ ಒಂದು ಭಾಗವನ್ನ. ಇದು ಹನ್ನೆರಡನೇ ಶತಮಾನದ ಶ್ರೇಷ್ಠ ವಚನಕಾರ್ತಿ ಅಕ್ಕ ಮಹಾದೇವಿಯವರ ಒಂದು ಆ, ಬಹಳ ಪ್ರಸಿದ್ಧವಾದ ವಚನ.
ಹೌದು, ಈ ವಚನದಲ್ಲಿ ಅಕ್ಕ ತಮ್ಮ ಆರಾಧ್ಯ ದೈವ ಚನ್ನಮಲ್ಲಿಕಾರ್ಜುನನ ಮೇಲೆ ಇಟ್ಟಿದ್ದ ಆ, ಅಂದ್ರೆ ಆ ಸಂಪೂರ್ಣವಾದ ಸಮರ್ಪಣಾ ಭಾವ ಇದೆಯಲ್ಲ, ಅದನ್ನ ಬಹಳ ಮ್, ಸುಂದರವಾಗಿ ಹೇಳಿದ್ದಾರೆ.
ನಿಜಕ್ಕೂ ಈ ವಚನದ ಸಾಲುಗಳನ್ನ ಓದಿದ್ರೆ ಆ ಭಕ್ತಿಯ ತೀವ್ರತೆ, ಆ ಆಳ ಎದ್ದು ಕಾಣುತ್ತೆ. ಹಾಗಾದ್ರೆ ಈ ವಚನದ ಒಂದೊಂದು ಸಾಲಿನ ಅರ್ಥ, ಅದರ ಹಿಂದಿನ ತತ್ವ ಮತ್ತೆ ಅಕ್ಕನ ಅನುಭವ ಹೇಗಿತ್ತು ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಲ್ವಾ?
ಖಂಡಿತ, ಶುರು ಮಾಡೋಣ.
ವಚನದ ಆರಂಭದಲ್ಲೇ ಉಡುವೆ ನಾನು ಲಿಂಗಕ್ಕೆಂದು, ತೊಡುವೆ ನಾನು ಲಿಂಗಕ್ಕೆಂದು ಹೀಗೆ ಶುರುವಾಗುತ್ತೆ.
ಹ್ಮ್
ಮಾಡುವೆ ನಾನು ಲಿಂಗಕ್ಕೆಂದು, ನೋಡುವೆ ನಾನು ಲಿಂಗಕ್ಕೆಂದು. ಅಂದ್ರೆ ಇಲ್ಲಿ ಉಡುವುದು, ತೊಡುವುದು, ಆ, ಯಾವುದೇ ಕೆಲಸ ಮಾಡುವುದು, ನೋಡುವುದು, ಈ ಎಲ್ಲ ದೈನಂದಿನ ಸಾಮಾನ್ಯ ಕ್ರಿಯೆಗಳನ್ನು ದೇವರಿಗೆ, ಲಿಂಗಕ್ಕೆ ಅರ್ಪಿಸುವ ಮಾತು ಬರ್ತಾ ಇದೆ.
ಹ್ಮ್ ಹೌದು ಹೌದು. ಇಲ್ಲಿ ಗಮನಿಸಬೇಕಾದ ಮುಖ್ಯವಾದ ಅಂಶ ಅಂದ್ರೆ, ಪ್ರತಿಯೊಂದು ಲೌಕಿಕ ಅಂದ್ರೆ ದಿನನಿತ್ಯದ ಕೆಲಸಗಳನ್ನು ಕೂಡ ಒಂದು ಅಲೌಕಿಕವಾದ ದೈವಿಕವಾದ ಸೇವೆ ಅಂತ ಅಕ್ಕ ಪರಿಗಣಿಸ್ತಾರೆ.
ಹ್ಮ್ ಇದು ನೋಡಿ, ಸಾಮಾನ್ಯ ಜೀವನಕ್ಕೂ ಆಧ್ಯಾತ್ಮಿಕ ಜೀವನಕ್ಕೂ ಮಧ್ಯೆ ಗೋಡೆ ಕಟ್ಟೋದಲ್ಲ, ಆ ಗೆರೆಯನ್ನೇ ಅಳಿಸಿ ಹಾಕೋ ಪ್ರಯತ್ನ.
ಹೌದು, ಶರಣ ತತ್ವದ ಮುಖ್ಯವಾದ ಒಂದು ಒಂದು ಆಶಯ ಅಲ್ವಾ ಇದು?
ಖಂಡಿತ. ನೀವು ಮಾಡೋ ಕೆಲಸವೇ ಪೂಜೆ ಅನ್ನೋದು, ಕಾಯಕವೇ ಕೈಲಾಸ ಅಂತಾರಲ್ಲ, ಅದರ ಪ್ರತಿಧ್ವನಿ ಇದು.
ಸರಿ ಸರಿ. ಇನ್ನು ಮುಂದೆ ಎನ್ನಂತರಂಗ ಬಹಿರಂಗಗಳು ಲಿಂಗಕ್ಕಾಗಿ ಅಂತಾರೆ. ಇದರರ್ಥ ಒಳಗಿನ ಯೋಚನೆಗಳು, ಭಾವನೆಗಳು ಅಂದ್ರೆ ಅಂತರಂಗ, ಮತ್ತೆ ಹೊರಗಿನ ದೇಹ, ಕೆಲಸಗಳು ಅಂದ್ರೆ ಬಹಿರಂಗ, ಎಲ್ಲವೂ ಆ ದೈವಕ್ಕಾಗಿಯೇ ಮೀಸಲು ಅಂತನಾ?
ನಿಖರವಾಗಿ. ಕೇವಲ ಹೊರಗಿನ ಕೆಲಸಗಳಷ್ಟೇ ಅಲ್ಲ, ಒಳಗಿನ ಆಲೋಚನೆಗಳು, ಭಾವನೆಗಳು ಕೂಡ ಹ್ಮ್ ಸಂಪೂರ್ಣವಾಗಿ ದೇವರಿಗೆ ಅರ್ಪಿತವಾಗಿರಬೇಕು ಅನ್ನೋದು. ಇದೊಂದು ಪರಿಪೂರ್ಣ ಭಕ್ತಿಯ ಸ್ಥಿತಿ.
ಹ್ಮ್ ಅಂತರಂಗ ಮತ್ತು ಬಹಿರಂಗ ಎರಡೂ ಒಂದೇ ಕಡೆಗೆ, ಅಂದ್ರೆ ದೈವದ ಕಡೆಗೆ ಕೇಂದ್ರೀಕೃತವಾಗಿವೆ ಅನ್ನೋದು ಇದರರ್ಥ.
ಹ್ಮ್ ಹ್ಮ್ ಬಹಳ ಸ್ಪಷ್ಟವಾಗಿದೆ. ಈಗ ಈ ಸಾಲು ನೋಡಿ, ಮಾಡಿಯೂ ಮಾಡದಂತಿಪ್ಪೆ ನೋಡ. ಇದು ಆ, ಸ್ವಲ್ಪ ಕುತೂಹಲ ಕೆರಳಿಸುತ್ತೆ. ಅಂದ್ರೆ ಎಲ್ಲಾ ಕೆಲಸಗಳನ್ನ ಮಾಡ್ತಿದ್ರೂ ಕೂಡ ತಾನು ಮಾಡಿಲ್ಲ ಅನ್ನೋ ಥರ ಇರೋದು. ಇದರ ಅರ್ಥ ಏನಾಗಿರ್ಬೋದು?
ಹ್ಮ್.
ಹ್ಮ್ ಇದು ಬಹಳ ಆಳವಾದ ಮಾತು. ನೀವ್ ಹೇಳಿದ ಹಾಗೆ ಇಲ್ಲಿ ಕರ್ಮದ ಫಲದ ಬಗ್ಗೆ ಆಸೆ ಇಲ್ದಿರೋದು, ಮತ್ತೆ ನಾನು ಮಾಡ್ತಾ ಇದ್ದೀನಿ ಅನ್ನೋ ಅಹಂಕಾರ ಇದೆಯಲ್ಲ, ಅದು ಇಲ್ಲದೆ ಕೆಲ್ಸ ಮಾಡೋದು.
ಓ, ಹಾಗೆ.
ಹೌದು, ಫಲಿತಾಂಶ ಏನಾಗುತ್ತೋ ಅಂತ ತಲೆ ಕೆಡ್ಸ್ಕೊಳ್ದೆ, ಅಂಟ್ಕೊಳ್ದೆ, ಇದನ್ನ ನನ್ನ ಕರ್ತವ್ಯ ಅಥವಾ ದೇವರ ಸೇವೆ ಅಂತ ಮಾಡೋದು.
ಅಂದ್ರೆ ಭಗವದ್ಗೀತೆಯಲ್ಲಿ ಹೇಳೋ ನಿಷ್ಕಾಮ ಕರ್ಮ ತರನಾ, ನಿರ್ಲಿಪ್ತತೆ?
ಅದೇ ಅದೇ ನಿಷ್ಕಾಮ ಕರ್ಮ, ನಿರ್ಲಿಪ್ತತೆ. ಇದು ಕೇವಲ ಒಂದು ತತ್ವ ಅಲ್ಲ, ಇದು ನಾನು ಮಾಡಿದೆ ಅನ್ನೋ ಭಾರದಿಂದ, ಫಲಿತಾಂಶನ ಚಿಂತೆಯಿಂದ ನಮ್ಮನ್ನು ಮುಕ್ತಗೊಳಿಸೋ ಒಂದು ದಾರಿ ಕೂಡ.
ಹ್ಮ್
ಆದರೆ ಇವತ್ತಿನ ನಮ್ಮ ದೈನಂದಿನ ಜಂಜಾಟಗಳಲ್ಲಿ ಈ ಸ್ಥಿತಿಯನ್ನ ಹ್ಮ್ ಕಲ್ಪಿಸ್ಕೊಡೋಕಾದ್ರೂ ಆಗುತ್ತಾ?
ಅದು ನಿಜಕ್ಕೂ ದೊಡ್ಡ ಸವಾಲು. ಆದ್ರೆ ಅದರ ಬಗ್ಗೆ ಯೋಚನೆ ಮಾಡೋದ್ರಲ್ಲೇ ಒಂದು ಒಂದು ಮೌಲ್ಯ ಇದೆ ಅನ್ಸುತ್ತೆ. ಇನ್ನು ವಚನದ ಕೊನೆಗೆ ಅಕ್ಕ ಉದ್ಗರಿಸ್ತಾರೆ, ಆನೆನ್ನ ಚೆನ್ನಮಲ್ಲಿಕಾರ್ಜುನನೊಳಗಾಗಿ ಹರೊಡನೆ ಹನ್ನೊಂದಾಗಿ ಪುದನೇನ ಹೇಳುವೆನವ್ವ ಅಂತ. ಇದು ಇದು ಅನುಭವದ ಪರಾಕಾಷ್ಠೆ ಅನ್ಸುತ್ತೆ ಅಲ್ವಾ?
ಖಂಡಿತವಾಗಿಯೂ ಇದು ಭಕ್ತಿಯ ಅತ್ಯುನ್ನತ ಸ್ಥಿತಿ, ಆ ಅಂತಿಮ ಗುರಿ. ತನ್ನ ಆರಾಧ್ಯ ದೈವ ಚೆನ್ನಮಲ್ಲಿಕಾರ್ಜುನನ್ ಜೊತೆ ಸಂಪೂರ್ಣವಾಗಿ ಲೀನವಾಗಿ ಒಂದಾಗಿ ಹೋಗಿರೋ ಅನುಭವ ಅದು.
ಹ್ಮ್
ಆ ಅನುಭವ ಎಂಥದ್ದು ಅಂದ್ರೆ, ಎಷ್ಟು ಅದ್ಭುತ ಅಂದ್ರೆ ಅದನ್ನ ಮಾತುಗಳಲ್ಲಿ ಹೇಳಕ್ ಸಾಧ್ಯನೇ ಇಲ್ಲ ಅಂತ ಅಕ್ಕ ಹೇಳ್ತಿದ್ದಾರೆ. ಆ ಏನ ಹೇಳುವೆನವ್ವ ಅನ್ನೋ ಉದ್ಗಾರ ಇದೆಯಲ್ಲ, ಅದು ಆ ಅನುಭವದ ಅಗಾಧತೆಯನ್ನ, ಆ ವರ್ಣನೆಗೆ ನಿಲುಕದ ಸ್ವರೂಪವನ್ನ ಸೂಚಿಸುತ್ತೆ. ಭಕ್ತ ಬಯಸುವ ಅಂತಿಮ ಸ್ಥಿತಿ ಅದು, ದೇವರ ಜೊತೆ ಒಂದಾಗೋದು.
ಹೌದು, ಆ ಅನುಭವದ ಆಳವನ್ನ ಆ ಉದ್ಗಾರದಲ್ಲಿ ನಾವು ಗ್ರಹಿಸ್ಬೋದು. ಹಾಗಾದ್ರೆ ಈ ಇಡೀ ವಚನವನ್ನ ಒಟ್ಟಾರೆಯಾಗಿ ನೋಡಿದಾಗ ಇದರಿಂದ ನಮಗೆ ಸಿಗೋ ಮುಖ್ಯ ಅಂಶಗಳು ಯಾವುವು ಅಂತ ಇನ್ನೊಮ್ಮೆ ಹೇಳೋದಾದ್ರೆ?
ಮುಖ್ಯವಾಗಿ ಒಂದು, ಸಂಪೂರ್ಣ ಶರಣಾಗತಿ. ಎರಡನೆಯದು, ನಮ್ಮ ದಿನನಿತ್ಯದ ಜೀವನದ ಪ್ರತಿಯೊಂದು ಕ್ಷಣವನ್ನು, ಪ್ರತಿಯೊಂದು ಕೆಲಸವನ್ನು ದೇವರಿಗೆ ಅರ್ಪಿಸೋ ಮನೋಭಾವ.
ಸರಿ.
ಮೂರನೇದು, ಫಲದ ಆಸೆ ಇಲ್ಲದೆ, ನಾನು ಅನ್ನೋ ಭಾವನೆ ಇಲ್ಲದೆ, ಅಂದ್ರೆ ನಿರ್ಲಿಪ್ತವಾಗಿ ಕರ್ತವ್ಯಗಳನ್ನ ಮಾಡೋದು. ಮತ್ತೆ ಕೊನೆಯದಾಗಿ ಆ ಆ ಪರಮೋಚ್ಚ ಅನುಭವ, ದೈವದೊಂದಿಗೆ ಒಂದಾಗೋದು. ಇವುಗಳನ್ನ ಈ ವಚನ ಎತ್ತಿ ತೋರಿಸುತ್ತೆ.
ಹೌದು, ಅಂದ್ರೆ ಭಕ್ತಿ ಅನ್ನೋದು ಕೇವಲ ದೇವಸ್ಥಾನಕ್ಕೆ, ಪೂಜೆಗೆ ಸೀಮಿತ ಅಲ್ಲ. ನಮ್ಮ ಬದುಕಿನ ಪ್ರತಿ ಕ್ಷಣವನ್ನೂ ಹೇಗೆ ದೈವಿಕವಾಗಬಹುದು, ಅರ್ಥಪೂರ್ಣವಾಗಿಸಬಹುದು ಅನ್ನೋದಕ್ಕೆ ಅಕ್ಕನ ಈ ವಚನ ಒಂದು ಆ ಅದ್ಭುತವಾದ ಉದಾಹರಣೆ.
ಖಂಡಿತ. ಇದು ಕೇವಲ ಒಂದು ಧಾರ್ಮಿಕ ಆಚರಣೆ ಬಗ್ಗೆ ಹೇಳ್ತಿಲ್ಲ, ಇದೊಂದು ಜೀವನ ವಿಧಾನವನ್ನೇ ಸೂಚಿಸುತ್ತೆ.
ಕೊನೆಯದಾಗಿ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೊಂದು ಪ್ರಶ್ನೆ ಇಡೋಣ. ನಮ್ಮ ದೈನಂದಿನ ಸಾಮಾನ್ಯ ಕೆಲಸಗಳಲ್ಲೇ ಯಾವುದೋ ಒಂದು ಉನ್ನತವಾದ ಉದ್ದೇಶಕ್ಕಾಗಿ, ಅದು ಆಧ್ಯಾತ್ಮಿಕವೇ ಆಗಿರ್ಬೇಕಿಲ್ಲ, ಲೌಕಿಕವಾದ ಒಂದು ಮೌಲ್ಯಯುತ ಗುರಿಯಾದರೂ ಸರಿ, ಅದಕ್ಕಾಗಿ ಇಂಥ ಒಂದು ಸಂಪೂರ್ಣ ಸಮರ್ಪಣಾ ಭಾವವನ್ನು ಅಳವಡಿಸಿಕೊಂಡ್ರೆ ನಮ್ಮ ಕೆಲಸಗಳ ಸ್ವರೂಪ ಮತ್ತು ಜೀವನದ ಬಗೆಗಿನ ನಮ್ಮ ನೋಟ ಹೇಗೆ ಬದಲಾಗ್ಬೋದು? ಇದನ್ನು ಸ್ವಲ್ಪ ಯೋಚನೆ ಮಾಡಬಹುದಲ್ವಾ?
ಹ್ಮ್ ಖಂಡಿತವಾಗಿ ಯೋಚಿಸಬೇಕಾದ ವಿಷಯ.